Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಡವರ ಹೊಟ್ಟೆ ಸೇರಬೇಕಾದ ಪಡಿತರ ಅಕ್ಕಿಗೆ ಕನ್ನ ಹಾಕಲಾಗಿದೆ. ಅನ್ನಭಾಗ್ಯ ಅಕ್ಕಿಗೆ ಅಕ್ರಮ ದಂಧೆಕೋರರು ಕನ್ನ ಹಾಕಿದ್ದಾರೆ. ಎಪಿಎಂಸಿ ಆವರಣದಲ್ಲಿಯೇ ಅನ್ನಭಾಗ್ಯದ ಅಕ್ಕಿ ಪತ್ತೆಯಾಗಿದೆ. ಯಾದಗಿರಿಯ ಗುರುಮಿಠಕಲ್ ಪಟ್ಟಣದಲ್ಲಿ ಈ ಘಟನೆ ಸಂಭವಿಸಿದೆ. ಖಚಿತ ಮಾಹಿತಿಯ ಮೇರೆಗೆ ಆಹಾರ ಇಲಾಖೆ ದಾಳಿ ಮಾಡಿದೆ. ಆಹಾರ ಇಲಾಖೆ ಅಧಿಕಾರಿಗಳ ದಾಳಿಯ ವೇಳೆ ಅಪಾರ ಪ್ರಮಾಣದ ಪಡಿತರ ಅಕ್ಕಿ ಪತ್ತೆಯಾಗಿದೆ. ಆಹಾರ ನಿರೀಕ್ಷಕ ಅನ್ವರ್ ಹುಸೇನ್ನ ನೇತೃತ್ವದಲ್ಲಿ ದಾಳಿಯಾಗಿದೆ. ಲಾರಿಯಲ್ಲಿ 301 ಕ್ವಿಂಟಾಲ್ ಅನ್ನಭಾಗ್ಯ ಅಕ್ಕಿ ಪತ್ತೆಯಾಗಿದೆ. ಸುಮಾರು 10 ಲಕ್ಷ ರೂಪಾಯಿ ಮೌಲ್ಯದ ಅಕ್ಕಿ ಅದು ಪತ್ತೆಯಾಗಿದೆ. ನಿಜಕ್ಕೂ ಕೂಡ ಅನ್ನಭಾಗ್ಯದ ಪರಿಕಲ್ಪನೆ, ಯಾರೂ ಕೂಡ ಹಸಿವಿನಿಂದ ಬಳಲಬಾರದು, ಯಾರೂ ಕೂಡ ಹಸಿವಿನಿಂದ ಮಲಗಬಾರ್ದು, ಹಸಿವು ಮುಕ್ತ ಕರ್ನಾಟಕವನ್ನಾಗಿ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ತಂದಂಥ ಯೋಜನೆ 2013ರಲ್ಲಿ ಜಾರಿಯಾದಂಥ ಮಹತ್ವಾಕಾಂಕ್ಷಿ ಯೋಜನೆ ಇದು. ಇವತ್ತಿಗೂ ಕೂಡ BPL ಮತ್ತು APL ಕಾರ್ಡ್ಗಳಿಗೆ ಈ ಪಡಿತರ ಅಕ್ಕಿ ರವಾನೆ ಆಗ್ತಾ ಇದೆ, ಪಡಿತರ ಅಕ್ಕಿಯನ್ನು ನೀಡಲಾಗ್ತಾ ಇದೆ. ಇದರ ಮೂಲಕ ಬಡವರ ಹೊಟ್ಟೆ ತುಂಬಿಸುವಂಥ ಯೋಜನೆ ಇದು. ಆದರೆ ಬಡವರ ಹೊಟ್ಟೆ ತುಂಬಿಸುವಂಥ ಯೋಜನೆ ಇದು ಬಡವರ ಹೊಟ್ಟೆಗೆ ಕನ್ನ ಹಾಕುವಂಥ ಯೋಜನೆಯಾಗಿ ಮಾರ್ಪಟ್ಟಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಈ ಲಾರಿ ಯಾರದ್ದು, ಅಕ್ಕಿ ಲೋಡ್ ಮಾಡಿದ್ದಂಥ ಲಾರಿ ಯಾರದ್ದು, ಈ ಅಕ್ಕಿ ಎಲ್ಲಿಗೆ ಸಾಗಾಟ ಆಗ್ತಾ ಇದೆ, ಯಾರ ಗೋಡನಿಂದ ಸಾಗಾಟ ಆಗ್ತಾ ಇದೆ, ಬೇರೆ ಬೇರೆ ರಾಜ್ಯಗಳಿಗೆ ನಮ್ಮ ರಾಜ್ಯದ ಅಕ್ಕಿ ಹೀಗೆ ಅಕ್ರಮವಾಗಿ ಮಾರಾಟವಾಗ್ತಾ ಇದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗಿದೆ. ಸದ್ಯಕ್ಕಂತೂ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ, ತನಿಖೆಯನ್ನು ಆರಂಭ ಮಾಡಿದ್ದಾರೆ. ಆನಂತರವಷ್ಟೇ ಸತ್ಯಾಸತ್ಯತೆ ಗೊತ್ತಾಗಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಅನ್ನಭಾಗ್ಯ ಯೋಜನೆ ಬಡವರ ಹೊಟ್ಟೆ ತುಂಬಿಸುವಂಥ ಯೋಜನೆ ಇದು. ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮಹತ್ವಾಕಾಂಕ್ಷಿ ಯೋಜನೆ ಇದು. ಯಾರು ಕೂಡ ಹಸಿದು ಮಲಗಬಾರದು ಅಂತ ಹೇಳಿ ತಂದಿರುವಂಥ ಯೋಜನೆ. ಆದರೆ ಈ ಅಕ್ಕಿ ಯಾರ ಹೊಟ್ಟೆ ತುಂಬಿಸ್ಲಿಕ್ಕೆ ಹೋಗ್ತಾ ಇದೆ, ಇದರ ಮಾಲೀಕರು ಯಾರು, ಈ ಲಾರಿಯ ಮಾಲೀಕರು ಯಾರು, ಯಾರ ಗೋಡನಿಂದ ಹೀಗೆ ಲಾರಿ ಲೋಡಾಗಿ ನಿಂತ್ಕೊಂಡಿದೆ, ಏನು ಮಾಹಿತಿ ಎಲ್ಲ ಲಭ್ಯವಾಗ್ತಾ ಇದೆ?
ಖಂಡಿತವಾಗ್ಲೂ ದಶರಥ್, ಏನಂದ್ರೆ ಆ ಬಡವರ ಹೊಟ್ಟೆ ಸೇರ್ಬೇಕಾಗಿರುವಂತ ಪಡಿತರ ಅಕ್ಕಿಗೆ ಕನ್ನ ಹಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಖದೀಮರು. ಇದು ಈ ಕುರಿತು ಹಿಂದೆ ಕೂಡ ಗುರುಮಠಕಲ್ ಪಟ್ಟಣದಲ್ಲಿ ಒಂದು ರೈಡ್ ಕೂಡ ಆಗಿತ್ತು. ಅಲ್ಲಿ ಸಹ ಸಾಕಷ್ಟು ಹಾಲಿನ ಪೌಡರ್ ಆಗಿರ್ಬೋದು, ಈ ರೀತಿಯಾದಂತ ಎಲ್ಲವೂ ಕೂಡ ಸಿಕ್ಕಿತ್ತು. ಈಗ ಅದೇ ರೀತಿಯಾಗಿ ಮತ್ತೆ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಪಟ್ಟಣದ APMC ಆವರಣದಲ್ಲಿ ಕೂಡ ರೈಡ್ ಮಾಡಿದಂತ ಸಂದರ್ಭದಲ್ಲಿ ಪಡಿತರ ಅಕ್ಕಿ ಕೂಡ ಸಿಕ್ಕಿರುವಂತದ್ದು. ಅಧಿಕಾರಿಗಳು ಸುಮ್ಮನೆ ಹೋಗಿ ರೈಡ್ ಮಾಡಿಲ್ಲ, ಅಂದ್ರೆ ಖಚಿತ ಒಂದು ಮಾಹಿತಿಯನ್ನ ಕೂಡ ಪಡೆದುಕೊಂಡು ಹೋಗಿದ್ರು. ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಚೆಕ್ ಮಾಡಿದಾಗ ಅಲ್ಲಿ ಗೊತ್ತಾಗುತ್ತೆ ಇದು ಸರ್ಕಾರ ನೀಡಿರುವಂತ ಏನು ಯೋಜನೆ ಏನಿತ್ತು, ಯೋಜನೆಯ ಪಡಿತರ ಅಕ್ಕಿ ಆಗಿತ್ತು ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಕೂಡ ಅಲ್ಲಿ ಕನ್ಫರ್ಮ್ ಆಗುತ್ತೆ. ಅಧಿಕಾರಿಗೆ ಅಂತ ಅನ್ವರ್ ಹುಸೇನ್ ನೇತೃತ್ವದಲ್ಲಿ ಕೂಡ ದಾಳಿ ಆಗುತ್ತೆ. ಆದಂತ ಸಂದರ್ಭದಲ್ಲಿ ಲಾರಿಯಲ್ಲಿ 331 ಕ್ವಿಂಟಲ್ನಷ್ಟು ಈ ಅಕ್ಕಿ ಏನಿತ್ತು ಸಾಗಾಟವನ್ನ ಸಹ ಮಾಡ್ತಾ ಇದ್ರು. ಸುಮಾರು ಈ ಎಷ್ಟು ಬೆಲೆ ಬಾಳಬಹುದು ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಮಾಹಿತಿಯನ್ನ ತೆಗೆದುಕೊಂಡಾಗ 10 ಲಕ್ಷಕ್ಕೂ ಹೆಚ್ಚು ಮೌಲ್ಯ ಇತ್ತು ಅನ್ನುವಂಥದ್ದು ಕೂಡ ಈಗ ಗೊತ್ತಾಗಿದೆ. ಇವು ಈ ಕದಿಮರ ಬಿಸಿನೆಸ್ ಮಾಡೋದು ಯಾವ ರೀತಿ ಅಂದ್ರೆ, ಕಾಳಸಂತೆಯಲ್ಲಿ ಹೋಗೋದು, ಅಕ್ಕಿಯನ್ನ ಕಡಿಮೆ ಬೆಲೆಗೆ ಅಲ್ಲಿಂದ ಖರೀದಿ ಮಾಡ್ಕೊಂಡು ಬರೋದು, ಬೀದರ್ ಜಿಲ್ಲೆಯಿಂದ ಬಸವ ಕಲ್ಯಾಣ ಸೇರಿದಂತೆ ಆ ಲಾರಿಗಳ ಮುಖಾಂತರ ಏನಿದೆ ಈ ಅಕ್ಕಿಯನ್ನ ಕಳಿಸೋದು ಆಗಿರ್ಬೋದು. ಈ ರೀತಿಯಾದಂತ ಈ ಕದಿಮರು ಈ ಕೆಲಸವನ್ನ ಮಾಡ್ತಾನೆ ಇದ್ದಾರೆ. ಇದು ಇವತ್ತಿಂದಲ್ಲ, ಸುಮಾರು ದಿನಗಳಿಂದ ಇದೇ ರೀತಿಯಾಗಿ ಮಾಡ್ತಾನೆ ಇದ್ದಾರೆ ಅಂತಾನೆ ಹೇಳ್ಬೋದು. ಮತ್ತು ಅನ್ನಭಾಗ್ಯ ಅಕ್ಕಿ ಅಕ್ರಮ ದಾಸ್ತಾನು ಬಗ್ಗೆ ಸಿಐಡಿಗೆ ತನಿಖೆಯನ್ನ ಕೂಡ ಕೊಡ್ಲಾಗಿತ್ತು. ಈ ಹಿಂದೆ ಕೂಡ ಗುರುಮಠಕಲ್ ಪಟ್ಟಣದ ಹೊರಭಾಗದ ರೈಸ್ ಮಿಲ್ ಏನಿತ್ತು ಅಲ್ಲಿ ಸಹ ಪಡಿತರ ಅಕ್ಕಿ ಕೂಡ ಸಿಕ್ಕಿತ್ತು. ಅಲ್ಲಿ ಪತ್ತೆ ಆದಂತ ಸಂದರ್ಭದಲ್ಲಿ ಸಿಐಡಿ ತನಿಖೆ ಕೂಡ ಇದರ ಬಗ್ಗೆ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿತ್ತು. ಆದ್ರೆ ನಿಜಕ್ಕೂ ಈ ರೀತಿಯಾದಂತ ಸರ್ಕಾರ ಕೊಟ್ಟ ಅನ್ನ ಏನು ಬಡವರ ಹೊಟ್ಟೆಗೆ ಸೇರ್ಬೇಕಾಗಿರುವಂತ ಈ ಅನ್ನ ಭಾಗ್ಯ ಯೋಜನೆ ಏನಿದೆ ಕದಿಮರಿಗೆ ಸೇರ್ತಾ ಇರೋದು ನಿಜಕ್ಕೂ ಅಧಿಕಾರಿ ಒಂಥರ ಹಿಡಿಶಾಪವನ್ನ ಸಾರ್ವಜನಿಕರು ಹಾಕ್ತಾ ಇದ್ರೆ. ಮತ್ತು ಮುಂಬರುವ ದಿನಗಳಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳ ಸಂಬಂಧಪಟ್ಟ ಏನು ಅಧಿಕಾರಿಗಳು ಏನಿರ್ತಾರೆ ಇವ್ರಿಗೊಂದು ಸರಿಯಾದ ಕ್ರಮವನ್ನಾಗಬೇಕು, ಇವ್ರಿಗೂ ಶಿಸ್ತಾಗ್ಬೇಕು. ಯಾವುದೇ ರೀತಿಯಾಗಿ ಈ ರೀತಿಯಾದಂತ ಅಕ್ಕಿಯ ಏನು ಅನ್ನಭಾಗ್ಯ ಯೋಜನೆ ಅಕ್ಕಿ ಏನು ಬರುತ್ತೆ ಇದನ್ನ ಬಡವರ ಹೊಟ್ಟಿಗೆ ತಲುಪಿಸ್ಬೇಕಾಗತ್ತೆ. ಆದ್ರೆ ಈ ರೀತಿ ಕಳ್ಳತನ ಮಾಡೋರ ವಿರುದ್ಧ ಸೂಕ್ತ ಕ್ರಮ ಆಗ್ಬೇಕು ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಮತ್ತು ಒತ್ತಾಯ ಕೂಡ ಆಗ್ತಾ ಇದೆ ಅಂತಾನೆ ಹೇಳ್ಬೋದು Dasharath.
Yes, thank you Siddu ನಿಮ್ಮೆಲ್ಲ ಮಾಹಿತಿಗೆ.